ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ?
ಕಪ್ ಕಪ್ ಪರಿ.
ನಾವೆಲ್ಲರೂ ಚೆನ್ನಾಗಿದ್ದೀವಿ.
ಹಾಯ್.
ಈ ವಿಡಿಯೋಲಿ ನಾನು ಬೆಂಗಳೂರಲ್ಲಿದ್ದೆ. ಸೊ ಮದುವೆ ಶಾಪಿಂಗ್ ಎಲ್ಲ ನಡೀತಿತ್ತು.
ಟಾಟಾ, ಬಾಯ್.
ಸೊ ಅದಕ್ಕೋಸ್ಕರ ನಾನು ಬೆಂಗಳೂರಿಗೆ ಬಂದೆ. ಫಸ್ಟ್ ನಾನು ಬಂದೆ, ಆಮೇಲೆ ಪಪ್ಪ ಅಮ್ಮ ಅವರೆಲ್ಲ ಬಂದರು. ನಾವು ಇವತ್ತು ನಾನು ನನ್ನ ತಂಗಿ ಪಾಪು ಕರ್ಕೊಂಡು ನಾವು ಸ್ವಲ್ಪ ನಮ್ಮದೇನು ಶಾಪಿಂಗ್ ಇದೆ ಅದು ಸ್ವಲ್ಪ ಪಾರ್ಟ್ ಮುಗಿಸುವಂತ ಚಿಕ್ಕಪೇಟೆಗೆ ಬಂದಿದ್ವಿ ಮದುವೆಯ ಮೊದಲನೇ ದಿನದ ಶಾಪಿಂಗ್ ಮಾಡಲಿಕ್ಕೆ.
ಕ್ರೌಡ್ ನೋಡಿ, ಸಂಡೇ ಬಂದ್ರೆ ಇದೇ ತರ ಇರುತ್ತೆ.
ಸೊ ಸ್ವಲ್ಪ ತೊಗೊಂಡು ನಮ್ಮ ಪಾಪು ಇಟ್ಕೊಂಡು ಶಾಪಿಂಗ್ ಮಾಡಿ ಫುಲ್ ಸುಸ್ತಾಗೋಯಿತು. ಜಾಸ್ತಿ ಏನು ಮಾಡಲಿಕ್ಕಾಗಲಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ನೋಡಿಬಿಟ್ಟು ಒಂದು ಸ್ವಲ್ಪ ತೊಗೊಂಡು ಪರ್ಚೇಸ್ ಮಾಡಿಬಿಟ್ಟು ವಾಪಸ್ ಬಂದ್ವಿ. ಇದು ಮೆಟ್ರೋ ಸ್ಟೇಷನಲ್ಲಿ ಅವಳಿಗೂ ಸುಸ್ತಾಗಿತ್ತು, ನಮಗೂ ಸುಸ್ತಾಗಿತ್ತು. ಸೊ ಅದಕ್ಕೆ ಅವಳಿಗೆ ಸ್ವಲ್ಪ ಫೀಡ್ ಮಾಡಿಬಿಟ್ಟು ಆಮೇಲೆ ಮನೆಗೆ ಹೊರಟು ಬಂದ್ವಿ. ಅಲ್ಲಿ ನಂಗೆ ವಿಡಿಯೋ ತೆಗಿಲಿಕ್ಕಾಗಲಿಲ್ಲ, ಯಾಕಂದರೆ ನಾವು ಹೋಗಿದ್ದು ಸಂಡೇ, ತಂಗಿಗೆ ರಜೆ ಇರೋದು ಸಂಡೇ. ಸೊ ಅವತ್ತೇ ಹೋಗಬೇಕು. ನಂಗೆ ಒಬ್ಳಿಗಂತೂ ನನ್ನ ಮಗಳನ್ನ ಕರ್ಕೊಂಡು ಹೋಗ್ಲಿಕ್ಕಾಗಲ್ಲ. ಸೊ ಅವಳು ನಾನು ಇಬ್ಬರು ಹೋಗಿದ್ರಿಂದ ಸಂಡೇ ಹೋಗಿದ್ವಿ. ಸೊ ಅವತ್ತು ಚಿಕ್ಕಪೇಟೆಲಿ ಕ್ರೌಡ್ ಅಂತೂ ಕಾಲು ಇಡ್ಲಿಕ್ಕೆ ಜಾಗ ಇರಲ್ಲ, ಅಷ್ಟಿರುತ್ತೆ. ಅದರಲ್ಲಿ ನನಗೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಸ್ಟಾರ್ಟಿಂಗಲ್ಲಿ ಮಾತ್ರ ಅದು ನನ್ನ ತಂಗಿ ಸ್ವಲ್ಪ ವೀಡಿಯೋ ಮಾಡಿದ್ಲಷ್ಟೇ. ಇನ್ನೇ ನಾವು ಮೆಟ್ರೋಯಿಂದ ಆಚೆ ಬರ್ತಿದ್ದಾಗಷ್ಟೇ. ಅದ್ರ ನೆಕ್ಸ್ಟ್ ಮೊಬೈಲೆಲ್ಲ ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಕ್ರೌಡ್ ಇತ್ತು. ಅದಾದಮೇಲೆ ಶಾಪಿಂಗ್ ಮಾಡ್ತಾ ಮಾಡ್ತಾ ಸುಸ್ತಿಗೆ ಯಾವ ವೀಡಿಯೋನೂ ಮಾಡಲಿಲ್ಲ. ಅದಾದಮೇಲೆ ಕೊನೆಗೆ ಮೆಟ್ರೋ ಸ್ಟೇಷನ್ ಹತ್ರ ಒಂದು ಸ್ವಲ್ಪ ಅದು ಮನೆ ಕಳಿಸ್ಲಿಕ್ಕೋಸ್ಕರ ತೆಗೆದಿದ್ದು ವೀಡಿಯೋ ಅಷ್ಟೇ, ಇನ್ನೇನು ಮಾಡಲಿಲ್ಲ. ಇನ್ನು ಏನು ಶಾಪಿಂಗ್ ಮಾಡಿದ್ವಿ ಅದೆಲ್ಲ ಇನ್ನು ಫ್ಯೂಚರ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಬಂದುಬಿಟ್ಟು ನನ್ನ ಮಗಂದು, ಅವ್ನ ಮನೇಲಿದ್ದ, ಅಂದರೆ ಊರಲ್ಲಿದ್ದ. ನಾನು ನನ್ನ ಮಗಳನ್ನ ಮಾತ್ರ ಕರ್ಕೊಂಡು ಬಂದಿದ್ದು ಬ್ಯಾಂಗ್ಳೂರಿಗೆ. ಸೊ ಇಬ್ಬರನ್ನೂ ನನಗೆ ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ನನ್ನ ತಮ್ಮ ನಂಗೆ ಕಳಿಸಿರೋ ವಿಡಿಯೋ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಕ್ಯೂಟಾಗಿತ್ತು, ಅದಕ್ಕೋಸ್ಕರ. ನಂಗೆ ಅವ್ನು ಬಿಟ್ಟಿರೋದು ತುಂಬ ಕಷ್ಟ, ಬಟ್ ಇಷ್ಟ ಇಲ್ಲದಿದ್ದರೂ ಅನಿವಾರ್ಯ, ಕೆಲವೊಂದು ಸಲ ಇರಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಅವನ ಊರಲ್ಲೇ ಬಿಟ್ಟು ಬ್ಯಾಂಗ್ಳೂರಿಗೆ ಬಂದಿದ್ದೆ. ಇದು ನಾನು ನನ್ನ ಗಂಡ ಮಗಳು ಪಾರ್ಕ್ ಹೋಗುವ ಅಂತ ರೆಡಿಯಾಗಿದ್ವಿ. ಆ್ಯಕ್ಚುಲಿ ದೀಪಾವಳಿ ನೆಕ್ಸ್ಟ್ ಡೇ ಅನಿಸುತ್ತೆ. ಸೊ ಬೆಂಗಳೂರಲ್ಲಂತೂ ಎಲ್ಲ ಕಡೆ ಬರೀ ಪಟಾಕಿದೆ ಹಾವಳಿ. ಅಲ್ಲಿ ದೀಪಾವಳಿ ಸ್ಟಾರ್ಟಾಗಿ 1 ಮಂತ್ ತನಕನೂ ಅದೇ ಇರುತ್ತೆ. ಸೊ ಫುಲ್ ಸೌಂಡ್ ಜೋರು, ಆ ಕಡೆ ಈ ಕಡೆ ಎಲ್ಲ ಕಡೆ ಬರೀ ಪಟಾಕಿದೆ ಸೌಂಡ್ ಇತ್ತು. ನಾವು ಹಾಗೆ ಒಂದು ರೌಂಡು ಆಚೆ ಹೋಗಿ ಬರುವ ಪಾರ್ಕ್ಗೆ ಅಂತ ಹೊರಟಿದ್ವಿ, ನಾನು, ನನ್ನ ಗಂಡ, ನನ್ನ ಪಾಪು. ದೀಪಾವಳಿ ಟೈಮಲ್ಲಿ ಒಂದು ಬೇಜಾರು ಅಂದರೆ ನನ್ನ ಮಗ ಮಗಳು ಇಬ್ಬರು ಜೊತೆಗಿರಲಿಲ್ಲ. ಸೊ ಅವಳು ನನ್ನ ಜೊತೆ ಇದ್ಲು, ಮಗ ಊರಲ್ಲಿದ್ದ, ಅದೊಂದು ಬೇಜಾರಿತ್ತು. ಬಟ್ ಅವ್ರ ಅಜ್ಜಿ ತಾತನ ಜೊತೆ ಇದ್ದ, ಅದೊಂದು ಖುಷಿ ಇತ್ತು. ಬಟ್ ಅವರಿಬ್ಬರು ಒಟ್ಟಿಗೆ ಇರಲಿಲ್ವಲ್ಲ, ಅದೊಂದು ಬೇಜಾರಂತೂ ಇತ್ತು. ಪಾರ್ಕ್ ಹೋಗಿ ಆಮೇಲೆ ಶುಗರ್ ಕೇನ್ ಜ್ಯೂಸ್ ಕುಡಿಯುವ ಅಂತ ಇಲ್ಲಿ ಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ ಬೆಳಗ್ಗೆ ಪಲಾವ್ ಮಾಡಿದ್ದೆ. ಸೊ ಹಾಗೆ ಈ ರೆಸಿಪಿ ಶೂಟ್ ಮಾಡಿದೆ. ಯೂಶ್ವಲಿ ಪಲಾವ್ ಎಲ್ರಿಗೂ ಬರುತ್ತೆ ಗೊತ್ತು, ನಾನು ಮಾಡೋದು ಈ ಥರ. ಸೊ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಶೇರ್ ಮಾಡಿದ್ದೀನಿ ಅಷ್ಟೇ. ಮಾಮೂಲಿ ಚಕ್ಕೆ, ಲವಂಗ, ಸೋಂಪು, ಜೀರಿಗೆ, ಪೆಪ್ಪರ್ ಮತ್ತು ನಾನು ಏನು ಒಗ್ಗರಣೆ ಸೊಪ್ಪು ಹಾಕಿದ್ದೀನಿ, ಅಂದರೆ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಅದು ಆಪ್ಷನಲ್, ನಾನು ಹಾಕ್ತೀನಿ ಕೆಲವೊಂದು ಸಲ ಪಲಾವ್ಗೆ. ನೀವು ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲದಿದ್ದರೆ ಇಲ್ಲ. ಅದೆಲ್ಲ ಚೆನ್ನಾಗಿ ಚಟ್ಪಟ ಅಂತ ಅವ್ರ ಫ್ಲೇವರ್ ಬಿಟ್ಕೊಂಡ್ಮೇಲೆ ಅದಕ್ಕೆ ಈರುಳ್ಳಿ ಆ್ಯಡ್ ಮಾಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಯಾಕೆ ಈ ರೆಸಿಪಿ ಶೂಟ್ ಮಾಡಿದೆ ಅಂದರೆ, ನಾನಿಲ್ಲಿ ಎಕ್ಸ್ಟ್ರಾ ಸ್ಪೈಸಸ್ ಪೌಡ್ರ್ ಏನೂ ಯೂಸ್ ಮಾಡಲಿಲ್ಲ. ಅದಕ್ಕೋಸ್ಕರ ಇರಲಿ, ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೇನೋ ಅಂತ ಇದನ್ನು ಹಾಕಿದ್ದೀನಿ. ನೋಡಿ, ಇಷ್ಟ ಆದರೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ, ನಾನು ಪೇಸ್ಟ್ ಹಾಕ್ಕೊಬಿಡ್ತೀನಿ. ಟೊಮೆಟೊ ಹಾಕ್ಕೊಳ್ಳೋರು ಟೊಮೆಟೊ ಹಾಕ್ಕೊಳ್ತಾರೆ, ನಾನು ಈ ಥರ ಮಾಡ್ತೀನಿ. ಅದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕಿಬಿಟ್ಟು ರುಬ್ಕೊಂಡಿದ್ದೀನಿ. ಅದು ಪೇಸ್ಟ್ ಸ್ವಲ್ಪ ಅದು ಎಣ್ಣೆ ಬಿಟ್ಕೊಳ್ಳುತ್ತಲ್ವ, ಅದು ಚೆನ್ನಾಗಿ ಫ್ರೈ ಆಗಿ ಅದಾದಮೇಲೆ ಟೊಮೆಟೊ, ಆಲೂಗಡ್ಡೆ, ಬೀನ್ಸ್ ಮತ್ತು ನೆನೆಸಿಟ್ಕೊಂಡಿರುವಂಥ ಬಟಾಣಿ ಹಾಕಿದ್ದೀನಿ. ಕ್ಯಾರೆಟ್ ಹಾಕಬೇಕಿತ್ತು, ನನ್ನ ಹತ್ರ ಇರಲಿಲ್ಲ. ಸೊ ಕ್ಯಾರೆಟ್ ಬದಲು ಆಲೂಗಡ್ಡೆ ಹಾಕಿದ್ದೀನಿ. ಆಲೂಗಡ್ಡೆ ರೇರಾಗಿ ಹಾಕ್ತಾರೆ ಪಲಾವ್ಗೆಲ್ಲ, ಬಟ್ ನಾನು ಇನ್ನು ಹಾಕಿದೆ. ನಾನು ಈ ಗ್ಲಾಸ್ ಮೆಷರ್ಮೆಂಟ್ ತೊಗೊಂಡಿದ್ದೀನಿ, ಅಂದರೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಅದೇ ಥರ ಹಾಕ್ತೀನಿ. ನಾನು ವಿಸಿಲ್ ಬಂದುಬಿಟ್ಟು ಪಲಾವ್ಗೆ, ಬಿರಿಯಾನಿಗಾಗಲಿ ಒಂದೇ ವಿಸಿಲ್ ಹಾಕ್ತೀನಿ. ಮೂರು ಮೂರು ವಿಸಿಲೆಲ್ಲ ಹಾಕಲ್ಲ, ಒಂದೇ ವಿಸಿಲ್ ಸಾಕಾಗತ್ತೆ, ಎಲ್ಲ ಕರೆಕ್ಟಾಗಿ ಕುಕ್ಕಾಗಿರುತ್ತೆ. ಸೊ ವಿಸಿಲೆಲ್ಲ ಫುಲ್ ಹೋದ್ಮೇಲೆ ತೆಗೆದ್ಬಿಟ್ಟು ನೋಡಿ, ಮಸ್ತಾಗಿರೋ ಪಲಾವ್ ರೆಡಿಯಾಗಿತ್ತು. ನಾನು ಮಾಡಿರೋ ಎಷ್ಟು ದಿನದ ಪಲಾವಲ್ಲಿ ನನಗೆ ಈ ಅವತ್ತು ಮಾಡಿರೋದು ತುಂಬ ಇಷ್ಟ ಆಗಿದ್ದು. ಯಾಕಂದರೆ ನಾನು ಜಾಸ್ತಿ ಪೌಡ್ರನ್ನ ಯೂಸ್ ಮಾಡಿಬಿಡ್ತಿದ್ದೆ, ಅಂದರೆ ಪೇಸ್ಟು ಹಾಕಿಬಿಟ್ಟು ಎಕ್ಸ್ಟ್ರಾ ಪೌಡ್ರನ್ನ ಹಾಕ್ತಿದ್ದೆ. ಸ್ವಲ್ಪ ಚಿಲ್ಲಿ ಪೌಡ್ರ್, ಗರಂ ಮಸಾಲ, ಆಮೇಲೆ ಬಿರಿಯಾನಿ ಇಲ್ಲ ಪಲಾವ್ ಮಸಾಲ ಆ ಥರ ಎಲ್ಲ ಹಾಕ್ತಿದ್ದೆ. ಬಟ್ ಆವತ್ತು ಏನೂ ಆ್ಯಡ್ ಮಾಡಿಲ್ಲ, ಬರೀ ಅದೊಂದು ಪೇಸ್ಟ್ ಮಾತ್ರ ಹಾಕಿದ್ದೆ. ನಾನು ಸುಳ್ಳು ಹೇಳ್ತಿದ್ರೆ ನೀವು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ ಆಯಿತಾ. ಚೆನ್ನಾಗಿದ್ದರೂ ಹೇಳಿ, ಇಲ್ದಿದ್ದರೂ ಹೇಳಿ, ಬಟ್ ಕರೆಕ್ಟಾಗಿ ಮೆಷರ್ಮೆಂಟಲ್ಲಿ ಹಾಕಿ, ಸುಮ್ಮ ಸುಮ್ಮನೆ ಹಾಕಬೇಡಿ, ಚೆನ್ನಾಗಾಗುತ್ತೆ ಪಕ್ಕ 100%. ನಾನು ಏನೂ ಪೌಡ್ರ್ ಹಾಕಲಿಲ್ಲ, ಅದೊಂದೇ ಪೇಸ್ಟ್ ಮಾತ್ರ ಹಾಕಿ ಮಾಡಿದ್ದೆ.
ಇದು ನೈಟ್ಗೆ ಚಪಾತಿ ಪಲ್ಯ ಮಾಡ್ಕೊಂಡಿದ್ವಿ. ನಾನು ಚಪಾತಿನ ಈ ಥರ ಕಲಸೋದು, ಅಂದರೆ ಫಸ್ಟ್ ಹಿಟ್ಟು ಹಾಕಿಬಿಟ್ಟು ನಂತರ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ತಾ ಹೋಗ್ತೀನಿ. ನನ್ನ ಪ್ರಕಾರ ಈ ಥರ ಮಾಡೋದ್ರಿಂದ ಅಂದರೆ ಎಷ್ಟು ಕರೆಕ್ಟಾಗಿ ಮೆಷರ್ಮೆಂಟ್ ಸಿಗುತ್ತೆ ಅನಿಸುತ್ತೆ. ನೀರಿಗೆ ಡೈರೆಕ್ಟಾಗಿ ಹಿಟ್ಟು ಹಾಕೋ ಬದಲು ಹಿಟ್ಟಿಗೆ ಉಪ್ಪು ಹಾಕಿಬಿಟ್ಟು ಆಮೇಲೆ ಎಷ್ಟು ಬೇಕಷ್ಟು ನೀರು ಹಾಕಿಬಿಟ್ಟು ಹದವಾಗಿ ಕಲಿಸ್ಕೊಂಡ್ರೆ ಅದನ್ನು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ರೆಸ್ಟ್ ಮಾಡ್ಲಿಕ್ಕೆ ಬಿಡಬೇಕು. ನನ್ನ ಪ್ರಕಾರ ನಾದೋದಕ್ಕಿಂತ ಜಾಸ್ತಿ ರೆಸ್ಟ್ ಎಷ್ಟೊತ್ತು ಮಾಡ್ತೀರಾ ಅದ್ರ ಮೇಲೆ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ ಅಂತ. ನಾನು ಸ್ವಲ್ಪ ತುಂಬ ಟೈಮ್ ಕೊಡ್ತೀನಿ ರೆಸ್ಟಿಂಗ್ಗೆ. ಸೊ ಎಣ್ಣೆ ಏನು ಸ್ಟಾರ್ಟಿಂಗಲ್ಲಿ ಹಾಕಲ್ಲ, ಲಾಸ್ಟಲ್ಲಿ ಮಾತ್ರ ಒಣಗಬಾರ್ದಂತ ಮೇಲ್ಗಡೆ ಸವರ್ಬಿಟ್ಟಿಡ್ತೀನಿ. ಒಂದು 4 ಗಂಟೆ ಆದರೂ ರೆಸ್ಟಿಗೆ ಬಿಡ್ತೀನಿ, ಆವಾಗ ಚೆನ್ನಾಗಿ ಬರುತ್ತೆ. ಆಮೇಲೆ ಇಲ್ಲಿ ಬಂದಿದ್ವಿ ನ್ಯೂ ಸ್ಪೈಸಿ ತಂದೂರಿ ಅಂತ ಬಸವೇಶ್ವರ ನಗರದಲ್ಲಿದೆ. ಒಂದು ಸಲ ನೋಡಿ ನೀವು ಟ್ರೈ ಮಾಡಿ. ಇಲ್ಲಿ ಮಂಗಳೂರವ್ರದ್ದು ಇದು ಹೋಟೆಲು, ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಅಂದರೆ ಫುಡ್ ವೆರೈಟೀಸ್ ಎಲ್ಲ ನನಗೆ ಪರ್ಸ್ನಲಿ ಇಷ್ಟ ಆಗುತ್ತೆ. ಸೊ ನೀವು ಟ್ರೈ ಮಾಡಿ ಆಯಿತಾ. ಅದರಲ್ಲಿ ನಾವು ಪರ್ಟಿಕ್ಯುಲರಾಗಿ ಇಲ್ಲಿ ಬರೋದು ಗ್ರಿಲ್ ಚಿಕನ್ಗೋಸ್ಕರ, ಅದಕ್ಕೋಸ್ಕರನೇ ಬಂದಿದ್ವಿ. ನೋಡಿ, ಬೆಂಗಳೂರಲ್ಲಂತೂ ದೀಪಾವಳಿ ಟೈಮಲ್ಲೂ ಫುಲ್ ಮಳೆ ಅಂದರೆ ಮಳೆ. ಇದು ನಮ್ಮ ಇವತ್ತಿನ ಊಟ ಆಗಿತ್ತು, ಚಪಾತಿ ಪಲ್ಯ ಮತ್ತು ಗ್ರಿಲ್ಡ್ ಚಿಕನ್. ಇದು ಬಂದು ನೆಕ್ಸ್ಟ್ ಡೇ. ನಾನೆಲ್ಲ ವಿಡಿಯೋನು ಸುಮ್ಮನೆ ರ್ಯಾಂಡಮಾಗಿ ಮಾಡ್ಕೊಂಡಿದ್ದೆಲ್ಲ ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಅದು ನಾವು ಕಲ್ಯಾಣ್ ಜ್ಯುವೆಲ್ಲರ್ಸ್ಗೆ ಹೋಗಿದ್ವಿ ಅನಿಸುತ್ತೆ, ಅಲ್ಲಿ ತೊಗೊಂಡಿರೋ ವಿಡಿಯೋ ಇದು. ತುಂಬ ಪ್ಲ್ಯಾನ್ ಮಾಡಿ ಎಲ್ಲ ಶಾಪಿಂಗ್ ವಿಡಿಯೋನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಯಾವುದೂ ಆಗಲಿಲ್ಲ. ಅಂದರೆ ಅಷ್ಟು ಗಡ್ಬಿಡಿ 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 ಶಾಪ್ ಮಾಡಿದ್ವಿ ನಾವು. ಒಂದು ಮಿನಿಮಮ್ ಅಂದರೆ ಒಂದು 4-5 ಸಲ ಚಿಕ್ಕಪೇಟೆಗೆ ಹೋಗಿದ್ವಿ, ಮತ್ತು ಬೇರೆ ಕಡೆಯೂ ಮಾಡಿದ್ದೀವಿ. ಅಂದರೆ ನಾವು ಬೆಂಗಳೂರಲ್ಲಿ ಜಾಸ್ತಿ ಶಾಪ್ ಮಾಡಿದ್ದು ಅಂತ ಅನ್ಕೋತೀನಿ, ಊರಲ್ಲಿ ಅಷ್ಟೇನು ಮಾಡಿಲ್ಲ. ಅಲ್ಲಿ ಆಲ್ಮೋಸ್ಟ್ ಎಲ್ಲ ನಮ್ಮದೆಲ್ಲ ಮುಗಿಸ್ಕೊಂಡು ಬಂದಿದ್ವಿ. ಬಟ್ ನಾನು ವೀಡಿಯೋ ಮಾತ್ರ ಯಾವುದೂ ಮಾಡಲಿಲ್ಲ, because ಆಗಲಿಲ್ಲ ಅಷ್ಟೇ. ಇದು ಬಂದು ಲಾಸ್ಟ್ ಶಾಪ್ ನಾವು ಹೋಗಿದ್ದು ಚಿಕ್ಕಪೇಟೆಯಲ್ಲಿ, ಅದು ಲಾಸ್ಟ್ ಡೇ. ನಾವು ನೆಕ್ಸ್ಟ್ ಡೇ ಮನೆಗೆ ಬಂದ್ವಿ. ಸೊ ಇದೊಂದು ವಿಡಿಯೋ ಲಾಸ್ಟಲ್ಲಿ ನಂಗೆ ನೆನಪಾಗಿತ್ತು. ಸೊ ಇರಲಿ ಮೆಮೊರಿಗೆ ಅಂತ ಇದೊಂದು ವಿಡಿಯೋ ತೊಗೊಂಡಿದ್ದೀನಿ ಅಷ್ಟೇ, ಇನ್ನು ಯಾವ ವಿಡಿಯೋನೂ ಇಲ್ಲ ನನ್ನ ಹತ್ರ. ಸೊ ಇದು ನಾನು ಅಲ್ಲಿ ಹೆಸರು ಇದೆ ನೋಡಿ, ಎಕ್ಸಾಕ್ಟ್ ಸುದರ್ಶನ್ ಅಪೋಸಿಟ್ ಒಂದು ಸಣ್ಣ ಓಣಿ ಥರ ಬರುತ್ತೆ, ಅದು ಸೆಕೆಂಡ್ ಫ್ಲೋರ್ಲೇನೋ ಇದೆ. ರೂಟ್ ಅಂದರೆ ಹೆಸರು ಮೇಲ್ಗಡೆನೇ ಕಾಣಿಸುತ್ತೆ ನಿಮಗೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.